ಕೃಷಿ ಭೂಮಿಗೆ ಕನ್ನ, ಏನಂತಾನೆ ಬಿಗ್‌ಬಾಸ್ ರನ್ನ?
ಇವತ್ತು ಬಿಗ್‌ಬಾಸ್ ನಡೀತಾ ಇರ್ತಕ್ಕಂಥ ಜಾಗ ಕಂಪ್ಲೀಟ್ಲಿ ಕೃಷಿ ಸಂಬಂಧಪಟ್ಟಂಥ ಜಾಗದಲ್ಲಿ.
ಬಿಗ್‌ಬಾಸ್ ಅಕ್ರಮ, ಕಾನೂನಿಗೂ ಮೀರಿದ ಪರಾಕ್ರಮ.
ಸೀಸನ್ ಟೆನ್ ಬಿಗ್‌ಬಾಸ್ ಅದು ಕೂಡ ಈಗ ಅಕ್ರಮವಾಗಿ ನಡ್ಕೊಂಬಂದಿರ್ತಕ್ಕಂಥದ್ದು.
ಬಣ್ಣದ ಲೋಕದ ಕಾಣದ ಜಗತ್ತಿಗೆ ಮೋಸ್ಟ್ welcome.
ಗುಟ್ಟು ರಟ್ಟಿನ ಸತ್ಯ ದರ್ಶನ,
ನಿರ್ಭೀತ ವರದಿಯ ಬಹಿರಂಗ ಪ್ರದರ್ಶನ.
ಬೆಚ್ಚೋದಿಲ್ಲ, ಇದು cinemass.
ಬೆದರೋದಿಲ್ಲ.
No bogus,
No prejudice. Bigg Boss ಹೆಸರಲ್ಲಿ ಮಾಡೋ ಅನಾಚಾರ ಅನ್ಯಾಯಗಳು ಒಂದೆರಡಲ್ಲ. ಒಂದ್ ಕಡೆ ಬಿಗ್‌ಬಾಸ್ ಮನೆಯೊಳಗೆ ಮಾಡಬಾರದ ಅಧ್ವಾನಗಳನ್ನೆಲ್ಲ ಮಾಡಿದಂತಹ ಪರಿಣಾಮ ಕನ್ನಡಿಗರು ನಿತ್ಯ ಉಗಿದು ಉಪ್ಪಿನಕಾಯಿ ಹಾಕ್ತಿದ್ದಾರೆ. ಇನ್ನೊಂದ್ ಕಡೆ ಬಿಗ್‌ಬಾಸ್ ನಿರ್ಮಾಪಕರು ಕೃಷಿ ಭೂಮಿಯನ್ನೇ ಆಕ್ರಮಣ ಮಾಡಿಕೊಂಡು ಅನ್ಯಾಯ ಮಾಡ್ತಿದ್ದಾರೆ. ಬಿಗ್‌ಬಾಸ್ ಕಾರ್ಯಕ್ರಮ, ಅದಕ್ಕೆ ಹಾಕಿದಂತಹ ಸೆಟ್ ಇತ್ಯಾದಿಗಳೆಲ್ಲವೂ ಕಮರ್ಷಿಯಲ್ ವ್ಯಾಪ್ತಿಗೆ ಬರುತ್ತೆ ಅನ್ನೋದು ಊರಿಗೆಲ್ಲ ಬುದ್ಧಿ ಹೇಳೋ ನಿರೂಪಕ ಮಹಾಶಯನಿಗಾಗ್ಲಿ, ಚಾನಲ್ ಹೆಡ್ಲೆಸ್ಗಳಿಗಾಗ್ಲಿ ಗೊತ್ತಿಲ್ಲದೆ ಇರೋ ವಿಚಾರವೇನೂ ಅಲ್ಲ. ಆದ್ರೂ ನಮ್ಮನ್ನ ಕೇಳೋರು ಯಾರು ಅನ್ನೋ ಉಡಾಫೆಯಲ್ಲಿ ಕಾನೂನಿಗೆ ವಿರುದ್ಧವಾಗಿ ಕೃಷಿ ಭೂಮಿಯಲ್ಲಿ ತಲೆ ಎತ್ತಿದೆ ಬಿಗ್‌ಬಾಸ್ ಮನೆ. ರಮೇಶ್ ಸ್ಟಾರ್ ಇದೀಗ ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ನೈಸ್ ಆಗಿ ಎಸ್ಕೇಪ್ ಆಗಬಹುದು. ಆದ್ರೆ Bigg Boss show rummy sponsor ತಗೊಂಡಿದ್ದು ಸರಿ ಅಂತ ಸಮರ್ಥನೆ ಮಾಡಿದ ಮೇಲೆ ಬಿಗ್‌ಬಾಸ್ ಮನೆ ಕಟ್ಟಿದ್ದು ಅಕ್ರಮ ಜಾಗದಲ್ಲಿ ಅಂತ ಯಾಕೆ ಗೊತ್ತಾಗೋದಿಲ್ಲ?
ನನ್ನ ಹೆಸರು ರಾಘವೇಂದ್ರಾಚಾರ್ ಅಂತೇಳಿ, ಸಾಮಾಜಿಕ ಕಾರ್ಯಕರ್ತ ಹಾಗೂ ಪತ್ರಕರ್ತ. ಸ್ಟಾರ್ಟಿಂಗಿಂದ ಬಿಗ್‌ಬಾಸ್ ನಡೀತಾ ಇದ್ದು ಒಂದು ಕ್ಯಾ ಬಿಡದಿ ಹತ್ರ ಒಂದು ಇನೋವೇಟಿವ್ ಫಿಲ್ಮ್ ಸಿಟಿ ಹತ್ರ ನಡೀತಾ ಇರ್ತಕ್ಕಂಥ ಜ ಇದು ಒಂದು ಕಮರ್ಷಿಯಲ್ ಆಗಿ ಒಂದು ಬಿಡದಿಯಲ್ಲಿ ಇನೋವೇಟಿವ್ ಫಿಲ್ಮ್ ಸಿಟಿ ಹತ್ರ ನಡೀತಾ ಇದ್ದು. ಇವತ್ತು ಬಿಗ್‌ಬಾಸ್ ನಡೀತಾ ಇರ್ತಕ್ಕಂಥ ಜಾಗ ಕಂಪ್ಲೀಟ್ಲಿ ಕೃಷಿ ಸಂಬಂಧಪಟ್ಟಂಥ ಜಾಗದಲ್ಲಿ. ಅವ್ರ ಹೆಸರಲ್ಲಿ ಪಾಣಿ ಇದ್ದು ಸಹ ಏನು ಸ್ಥಳೀಯ ಏನೋ ಒಬ್ಬರು ಹೆಸರಲ್ಲಿ ಏನೋ ಒಂದು ಮುನಿರಾಜು ಅಂತಕ್ಕಂಥದ್ದು ಏನು ಹೆಸರು ಪಾಣಿ ಬರ್ತದೆ ಅದಿದ್ದು ಸಹ ಒಂದು ಕನ್ವರ್ಷನ್ ಮಾಡ್ಕೊತ ಭೂ ಪರಿವರ್ತನೆ ಮಾಡ್ಕೋತಾರೆ ಜಿಲ್ಲಾಧಿಕಾರಿಗಳ ಹತ್ರ. ಆ ಜಿಲ್ಲಾಧಿಕಾರಿಗಳು ಸಹ ಸಂಬಂಧಪಟ್ಟಂಗೆ ಏನು ಭೂ ಪರಿವರ್ತನೆಗೆ ಕ್ಲಬ್ ಅಗ್ರಿಕಲ್ಚರ್ ಅಂತೇಳಿ ಒಂದು ಕನ್ವರ್ಷನ್ ಮಾಡ್ತಾರೆ, ಭೂ ಪರಿವರ್ತನೆ ಮಾಡ್ತಾರೆ. ಅದರ ಸಂಬಂಧ ಅವರು ಕಾರ್ಯಚಟುವಟಿಕೆ ಮಾಡಬೇಕು. ಆ ಜಾಗದಲ್ಲಿ ವಿನ ಏಳು ಎಕರೆ ಹನ್ನೊಂದು ಕುಂಟೆಲಿ ವಿನ ಯಾವುದೇ ರೀತಿಯ ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ ನಡೀಲಿಕ್ಕೆ ಪರ್ಮಿಷನ್ ಯಾರೂ ಕೊಟ್ಟಿಲ್ಲ, ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿಗಳು ಕೊಟ್ಟಿಲ್ಲ. ಮತ್ತು ಪಂಚಾಯತಿ ಏನು ರಾಮವಳ್ಳಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಒಂದು ಏನು ನಡೀತಾ ಇದೆ ಬಿಗ್‌ಬಾಸ್ ಅಂತಕ್ಕಂಥ ಅವರು ಕೂಡ ಕೊಟ್ಟಿಲ್ಲ. ಇದು ಯಾಕೆ ಅಂತಂದರೆ ಇದು ಟೋಟಲಿ ಅಕ್ರಮವಾಗಿ, ಅದು ಕಾನೂನು ಬಾಹಿರವಾಗಿ ಯಾವುದೇ ಪ್ರಾಧಿಕಾರದಿಂದ ಅನುಮತಿ ಪಡೆಯದೆ ಇವತ್ತು ಬಿಗ್‌ಬಾಸ್ ಅಂತಕ್ಕಂಥದ್ದು ಇಡೀ ದೇಶವ್ಯಾಪ್ತಿ, ರಾಜ್ಯ ವ್ಯಾಪ್ತಿ ಅಲ್ಲದೆ ದೇಶವ್ಯಾಪ್ತಿ ಇವತ್ತು ಸಾ ಸಾಕಷ್ಟು ಜನ ನೋಡ್ತಾ ಇರ್ತಾರೆ, ವೀಕ್ಷಣೆ ನೋಡ್ತಾ ಇರ್ತಾರೆ, ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥ ಒಂದು ಕಾರ್ಯಕ್ರಮ ಇದು, ವಾಣಿಜ್ಯ ಕಾರ್ಯಕ್ರಮ.
ಇಷ್ಟಕ್ಕೂ ಕಾನೂನು ವಿರೋಧಿ ಚಟುವಟಿಕೆ ನಡೆದಿರೋದು ಈ ಸೀಸನ್ನಲ್ಲೂ ಅಲ್ಲ, ಹಿಂದಿನ ಸೀಸನ್ನಲ್ಲಿಯೇ ರೈತರ ಭೂಮಿಯನ್ನ ಈ ಬಕಾಸುರ ಬಿಗ್‌ಬಾಸ್ ನುಂಗಿ ಹಾಕಿದ್ದ ಅನ್ನೋದು ತಿಳಿಯದಂತಹ ಮಾಣಿಕ್ಯವೇನಲ್ಲ.
ಬೆಂಗಳೂರು ದಕ್ಷಿಣ ತಾಲೂಕು ಕೆಂಗೇರಿ ಹೋಬಳಿ ಮಾಳಿಗೊಂಡನ ಹಳ್ಳಿ ಗ್ರಾಮದ ಪಂಚಾಯಿತಿಯಲ್ಲಿ ಇವತ್ತು ಏನು ಇವತ್ತು ರಾಮೋಹಳ್ಳಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇದೇನು ಬಿಗ್ ಬಾಸ್ ಕಾರ್ಯಕ್ರಮ ನಡೀತಾ ಇದೆ. ಹೋದ ವರ್ಷ ಮಾರ್ಚ್ ಏಪ್ರಿಲಲ್ಲಿ ಆ ಒಂದು ಕಟ್ಟಡವನ್ನು ಪ್ರಾರಂಭ ಮಾಡಲಿಕ್ಕೆ ಏನು ಕಮರ್ಷಿಯಲ್ ಆಕ್ಟಿವಿಟೀಸ್ ಕಟ್ಟಡ ಪ್ರಾರಂಭ ಮಾಡಲಿಕ್ಕೆ ಮಾಡಿದ್ದಾರೆ. ಹೋದ ವರ್ಷ ಅಂದರೆ ಆಗಸ್ಟಲ್ಲಿ ಪ್ರಾರಂಭವಾದ ಸೀಸನ್ ಟೆನ್ ಬಿಗ್ ಬಾಸ್ ಅವಾಗ ಯಾವುದೇ ಭೂ ಪರಿವರ್ತನೆ ಆಗಿರಲಿಲ್ಲ, ಯಾವುದೇ ಒಂದು ಪ್ರಾಧಿಕಾರದಿಂದ ಅನುಮತಿ ಪಡೆದಿರಲಿಲ್ಲ, ಸ್ಥಳೀಯ ಪಂಚಾಯತಿ ರಾಮೋಹಳ್ಳಿ ಪಂಚಾಯತಿಯಿಂದ ಯಾವುದೇ ಅನುಮತಿಯನ್ನು ಪಡೆದಿಲ್ಲ. ನಾನು ಎಲ್ಲ ಆರ್ ಟಿ ಐ ಮುಖಾಂತರ ಎಲ್ಲ ಮಾ ಹಿಂಬರ ಕೊಟ್ಟಿದ್ದಾರೆ. ನಾವು ಯಾವುದೇ ಪರ್ಮಿಷನ್ ಕೊಟ್ಟಿಲ್ಲ, ಯಾವುದೇ ಲೈಸೆನ್ಸ್ ಕೊಟ್ಟಿಲ್ಲ, ಯಾವುದೇ ಇದು ಈ ಒಂದು ಬಿಗ್ ಬಾಸ್ ಮಾಡಲಿಕ್ಕೆ ಕಮರ್ಷಿಯಲ್ ಆಕ್ಟಿವಿಟೀಸ್ ಮಾಡಲಿಕ್ಕೆ ನಾನು ಪರ್ಮಿಷನ್ ಕೊಟ್ಟಿಲ್ಲ ಅಂತಕ್ಕಂಥದ್ದು ನನಗೆ ಹೋದ ವರ್ಷದಿಂದಲೇ ಎರಡು ಸಾವಿರದ ಇಪ್ಪತ್ತ್ಮೂರು ಸೆಪ್ಟೆಂಬರ್ ಅಕ್ಟೋಬರ್ ನವೆಂಬರಲ್ಲೇ ನನಗೆ ಮಾಹಿತಿ ಕೊಟ್ಟಿರ್ತಕ್ಕಂಥ ಹಿಂಬರ ಕೊಟ್ಟಿರ್ತಕ್ಕಂಥದ್ದು. ಅದಾದ ನಂತರ ಇನ್ನೇನು ಕೆಲವೇ ದಿನಗಳಲ್ಲಿ ಇನ್ನೇ ಎರಡು ಸೀಸನ್ ಟೆನ್ ಬಿಗ್ ಬಾಸ್ ಅಂದರೆ ಹೋದ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರು ಇನ್ನು ಡಿಸೆಂಬರ್ ಇನ್ನೇನು ಮುಗಿತಾ ಇದ್ದಂಗೆ ಅವರು ಕನ್ವರ್ಷನ್ ಮಾಡಿಸ್ಕೋತಾರೆ. ಯಾರು ಆ ಸ್ಥಳೀಯ ಓನರ್ ಮುನಿರಾಜು ಅಂತಕ್ಕಂಥದ್ದು ಆ ಜಾಗನ ಏಳು ಎಕರೆ ಹನ್ನೊಂದು ಕುಂಟೆಲಿ ಏನು ಬಿಗ್ ಬಾಸ್ ಹೋದ ವರ್ಷದಿಂದ ನಡೀತಾ ಇತ್ತೋ ಆ ಜಾಗದಲ್ಲಿ ಕನ್ವರ್ಜ್ ಭೂ ಪರಿವರ್ತನೆ ಮಾಡ್ಕೋತಾರೆ. ಕ್ಲಬ್ ಅಗ್ರಿಕಲ್ಚರ್ ಅಂತೇಳಿ ಭೂ ಪರಿವರ್ತನೆ ಮಾಡ್ಕೊಂತಾರೆ. ಅದು ಸಂಬಂಧಪಟ್ಟಂಗೆ ಎಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು, ಬೆಂಗಳೂರು ನಗರ ಜಿಲ್ಲಾಧಿಕಾರಿಗಳು ಕೆಲವೊಂದು ಕಂಡೀಷನ್ಸ್ ಹಾಕಿ ನೀವು ಈ ಕ್ಲಬ್ ಅಗ್ರಿಕಲ್ಚರ್ ಆಕ್ಟಿವಿಟಿಗೆ ಸಂಬಂಧಪಟ್ಟದ್ದು ಮಾತ್ರ ನೀವು ಮಾಡಬೇಕು, ಅದು ಬಿಟ್ಟು ನೀವು ಯಾವುದೇ ಮಾಡೋದಂದ್ರೆ ನಾವು ಭೂ ಪರಿವರ್ತನೆ ಕ್ಯಾನ್ಸಲ್ ಆಗುತ್ತೆ ಅಂತೇಳಿ ಕೂಡ ಅದು ಸಂಜ ಕಂಡೀಷನ್ ಹಾಕಿ ಕೊಟ್ಟಿರ್ತಾರೆ. ಅದಾದರೂ ಸಹ ಯಾವುದೇ ಒಂದು ಕನ್ವರ್ಷನ್ ಮಾಡದೆ ಸಹ ಪರ್ಮಿ ಪರ್ಮಿಷನ್ ಯಾರದೇ ತಗೊಳ್ಳದೆ ಸಹ ಹೋದ ವರ್ಷ ಅಂದರೆ ಮಾರ್ಚ್ ಏಪ್ರಿಲ್ ಅಂದರೆ ಆಗಸ್ಟಲ್ಲಿ ಪ್ರಾರಂಭವಾದ ಸೀಸನ್ ಟೆನ್ ಬಿಗ್ ಬಾಸ್ ಅದು ಕೂಡ ಈಗ ಅಕ್ರಮವಾಗಿ ನಡ್ಕೊಂಬಂದಿರ್ತಕ್ಕಂಥದ್ದು.
ಯಾರೋ ಜಮೀನು ಮಾಲೀಕ ದುಡ್ಡಿನ ದುರಾಸೆಗೆ ಬಿದ್ದು ತನ್ನ ಜಾಗವನ್ನ ಬಿಗ್ ಬಾಸ್ ನಿರ್ಮಾಣ ಸಂಸ್ಥೆಗೆ ಬಾಡಿಗೆ ಕೊಟ್ಟಿರಬಹುದು. ಅದರಲ್ಲೂ ಕ್ಲಬ್ ಅಗ್ರಿಕಲ್ಚರ್ ಹೆಸರಲ್ಲಿ ಲೈಸೆನ್ಸ್ ತಗೊಂಡು ಅಲ್ಲಿ ನಡೆಸ್ತಾ ಇರೋದು ಮಾತ್ರ ಕಾನೂನು ಬಾಹಿರ ಚಟುವಟಿಕೆ. ಕ್ಲಬ್ ಅಗ್ರಿಕಲ್ಚರ್ ಪರ್ಮಿಷನ್ ತಗೊಂಡು ಅಲ್ಲಿ ನಿಯಮಕ್ಕೆ ಮೀರಿದ ಕಟ್ಟಡ ಹಾಗೂ ಸ್ವಿಮ್ಮಿಂಗ್ ಪೂಲ್ಗಳನ್ನ ನಿರ್ಮಿಸಿ ಜಿಲ್ಲಾಧಿಕಾರಿಗೂ ಚಳ್ಳೆ ಹಣ್ಣು ತಿನ್ನಿಸಿದ್ದು ಮಾತ್ರ ಬಿಗ್ ಬಾಸ್ ತಾಕತ್ತು. ಎಷ್ಟೂ ಸಾಲದು ಅನ್ನೋ ಹಾಗೆ ಈಗ ಆ ಕ್ಲಬ್ ಅಗ್ರಿಕಲ್ಚರ್ ಲೈಸೆನ್ಸ್ ಕೂಡ ರದ್ದಾಗಿದೆ.
ಕ್ಲಬ್ ಅಗ್ರಿಕಲ್ಚರ್ ಅಂತಕ್ಕಂಥ ಒಂದೇ ಒಂದು ಕನ್ವರ್ಷನ್ ಕ್ಯಾನ್ಸಲ್ ಮಾಡಿದ್ದಾರೆ ಜಿಲ್ಲಾಧಿಕಾರಿಗಳು. ಮೊನ್ನೆ ಆಗಸ್ಟ್ ಹದಿನೆಂಟನೇ ತಾರೀಕು ಕ್ಯಾನ್ಸಲ್ ಮಾಡಿದ್ದಾರೆ ಜಿಲ್ಲಾಧಿಕಾರಿಗಳು. ಅದರ ಮೇಲೆ ಸಂಬಂಧಪಟ್ಟಂಗೆ ಅವರು ಸ್ಟೇ ಹೋಗಿದ್ದಾರೆ. ಯಾರು ಸ್ಥಳೀಯ ಏನು ಇವತ್ತು ಓನರ್ ಇದ್ದಾರೆ ಮುನ್ ಮುನಿರಾಜು ಅಂತಕ್ಕಂಥದ್ದು, ಆ ಏನು ಕನ್ವರ್ಷನ್ಸ್ ಕ್ಯಾನ್ಸಲ್ ಮಾಡಿದ್ದಾರೆ ಅದು ಸ್ಟೇ ಹೋಗಿದ್ದಾರೆ. ನಾವು ಹೇಳ್ತಾ ಇರೋದು ಕನ್ವರ್ಷನ್ ಸಂಬಂಧಪಟ್ಟಂಗೆ ನಾನು ಮಾತಾಡ್ತಾ ಇಲ್ಲ, ಅದು ಕ್ಲಬ್ ಅಗ್ರಿಕಲ್ಚರ್ ಸಂಬಂಧಪಟ್ಟಂಗೆ ನಾನು ಮಾತಾಡ್ತಾ ಇಲ್ಲ. ನಾನು ಮಾತಾಡ್ತಾ ಇರೋದು ಯಾರು ಯಾವ ಪ್ರಾಧಿಕಾರದವರು ಆಗಲಿ, ಯಾವ ಜಿಲ್ಲಾಧಿಕಾರಿ ಆಗಲಿ, ಯಾವ ಪಂಚಾಯತಿಯವರು ಬಿಗ್ ಬಾಸ್ ಅಂತ ಕಮರ್ಷಿಯಲ್ ವಾಣಿಜ್ಯ ಚಟುವಟಿಕೆ ನಡೆಸಲಿಕ್ಕೆ ಪರ್ಮಿಷನ್ ಕೊಟ್ಟಿರ್ತಕ್ಕಂಥವ್ರು ಯಾರು? ಅದನ್ನು ನಾನು ಸುಮಾರು ಒಂದು ಮೊನ್ನೆ ಈ ವರ್ಷದಿಂದನೂ ಕೂಡ ಸುಮಾರು ಒಂದು ಐವತ್ತು ಅರ್ಜಿ ಕೊಟ್ಟಿದ್ದೀನಿ. ಐವತ್ತು ಅರ್ಜಿಗೂ ಸಹ ಯಾರು ಇದನ್ನು ನನಗೆ ಉತ್ತರ ಕೊಡ್ತಾ ಇಲ್ಲ. ಕೇಳಿದ್ರೆ ಅವರು ಸ್ಟೇಗೆ ಹೋಗಿದ್ದಾರೆ. ಕನ್ ಸ್ಟೇಗೆ ಹೋಗಿರ್ತಕ್ಕಂಥದ್ದು ಕನ್ವರ್ಷನ್ ಮೇಲೆ. ಕನ್ವರ್ಷನ್ ಬಿಗ್ ಬಾಸ್ ನಡಿಲಿಕ್ಕೆ ಪರ್ಮಿಷನ್ ಡಿ ಸಿ ಕೊಟ್ಟಿಲ್ಲ ಜಿಲ್ಲಾಧಿಕಾರಿ. ಬಿಗ್ ಬಾಸ್ ನಡಿ ವಾಣಿಜ್ಯಿಕ ಇದು ಕಮರ್ಷಿಯಲ್ ನಡಿಲಿಕ್ಕೆ ಇದು ಬಿಗ್ ಬಾಸ್ ನಡಿಲಿಕ್ಕೆ ಪರ್ಮಿಷನ್ ಕೊಟ್ಟಿಲ್ಲ ಜಿಲ್ಲಾಧಿಕಾರಿಗಳು. ಆದರೆ ನಾನು ಇಷ್ಟೂ ಸಹ ನಾನು ದೂರು ಕೊಟ್ಟು ಸಹ ಇವತ್ತು ಇವರು ನಾ ಇದು ಅಕ್ರಮವಾಗಿ ನಡೀತಾ ಇರ್ತಕ್ಕಂಥ ಎಲ್ಲ ಸಾಕ್ಷ್ಯಾಧಾರಗಳು ಕೊಡೋದ ಇದೇ ಇದೇ ದಕ್ಷಿಣ ತಹಶೀಲ್ದಾರು, ಸೌತ್ ತಹಶೀಲ್ದಾರ್ ಶ್ರೀನಿವಾಸ್ ಅಂತಕ್ಕಂಥವ್ರು ಆ ಜಾಗಕ್ಕೆ ಭೇಟಿ ಕೊಟ್ಟು ನನ್ನ ದೂರ ಆಧಾರದ ಮೇಲೆ ಆ ಒಂದು ಜ ಸ್ಥಳಕ್ಕೆ ಭೇಟಿ ಕೊಟ್ಟು ಆ ಮಾಳಿಗೊಂಡನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಆ ಜಾಗ ಎಲ್ಲಿ ಬಿಗ್ ಬಾಸ್ ನಡೀತಾ ಇರ್ತಕ್ಕಂಥ ಜಾಗಕ್ಕೆ ಭೇಟಿ ಕೊಟ್ಟು ಸ್ಥಳ ಪರಿಶೀಲನೆ ಮಾಡಿ ಅಲ್ಲಿರ್ತಕ್ಕಂಥ ಬಫರ್ ಝೋನ್ ಒಂದು ಸಣ್ಣ ಒಂದು ಕೆರೆ ಇದೆ, ಆ ಕೆರೆನೂ ಒತ್ತುವರಿ ಮಾಡ್ಕೊಂಡಿದ್ದಂತಕ್ಕಂಥವ್ರು ಯಾವುದೇ ಪರ್ಮಿಷನ್ ತಗೊಂಡಂತ ಜ ಮಾನ್ಯ ತಹಶೀಲ್ದಾರ್ ಅವರೇ ಜಿಲ್ಲಾಧಿಕಾರಿಗೆ ವರದಿ ನೀಡಿದ್ದಾರೆ, ಅಕ್ರಮವಾಗಿ ನಡೀತಾ ಇದೆ ಇದು. ಆ ಒಂದು ಆಧಾರದ ಮೇಲೆ ಜಿಲ್ಲಾಧಿಕಾರಿಗಳು ಕ್ಯಾನ್ಸಲ್ ಮಾಡಿದ್ದಾರೆ ಕನ್ವರ್ಷನ್ನ.
ಅಂದಮೇಲೆ ಕೃಷಿ ಭೂಮಿಯಲ್ಲಿ ಬಿಗ್ ಬಾಸ್ನಂತಹ ದೊಡ್ಡ ರಿಯಾಲಿಟಿ ಶೋ ನಡೆಸೋದಕ್ಕೆ ಅನುಮತಿಯನ್ನ ಕೊಟ್ಟೋರ್ ಯಾರು? ಅಲ್ಲಿಗೆ ಕೊಟ್ಟಿರೋ ವಿದ್ಯುತ್ ಸಂಪರ್ಕ ಕಾನೂನು ವ್ಯಾಪ್ತಿಯಲ್ಲಿ ಇದೆಯಾ? ಸ್ವಿಮ್ಮಿಂಗ್ ಪೂಲ್ ಜೊತೆಗೆ ಅಷ್ಟು ದೊಡ್ಡ ಮನೆಗೆ ಬೇಕಾಗುವಂತಹ ನೀರು ಪೂರೈಕೆ ಕಾನೂನುಬದ್ಧವಾಗಿದೆಯಾ? ಇದು ಜಲಮಂಡಳಿಯ ವ್ಯಾಪ್ತಿಗೆ ಬರೋದಿಲ್ವಾ? ಇವರ ಬಳಿ ಎಲ್ಲಾ ಇಲಾಖೆಗಳ ಅನುಮತಿ ಅಥವಾ ನಿರಪೇಕ್ಷಣಾ ಪತ್ರ ಇದೆಯಾ? ಕೃಷಿ ಭೂಮಿಯಲ್ಲಿ ಈ ಚಟುವಟಿಕೆ ನಡೀತಾ ಇರೋದ್ರ ಬಗ್ಗೆ ಎಸ್ಪಿ ಅಥವಾ ಡಿಸಿ ಯಾಕೆ ಬಾಯಿ ಮುಚ್ಕೊಂಡಿದ್ದಾರೆ? ಈ ಮೌನದ ಹಿಂದೆ ಅನುಮಾನ ಹುಟ್ಟಿಸುವಂತಹ ಬೇರೇನಾದ್ರೂ ಬಿಗ್ ಬಾಸ್ ಟಾಸ್ಕ್ಗಳು ನಡೆದಿರಬಹುದಾ?
ಜವಾಬ್ದಾರಿ ಇರ್ತಕ್ಕಂಥ ಒಂದು ಸ್ಥಾನಮಾನದಲ್ಲಿ ಇದ್ದಿರ್ತಕ್ಕಂಥ ಒಂದು ಕಲರ್ಸ್ ಕನ್ನಡ ಇವತ್ತು ಇವತ್ತು ಎಲ್ಲಾನು ಮೀರಿ ನಾವು ಏನು ಬೇಕಾದ್ರೂ ಮಾಡ್ಬೋದು ಅಂತಕ್ಕಂಥ ನೀವು ಹೊರಟಿದ್ದೀರಿ ಅಂತಂದರೆ ಜನಗಳು ಹೀಗೆ ಸುಮ್ಮನೆ ಕೂತ್ಕೊಂಡಿರೋದಿಲ್ಲ. ಮುಂದಿನ ದಿನಗಳಲ್ಲಿ ಜನ ಇದು ಎದ್ದೇಳುವಂಥ ಪರಿಸ್ಥಿತಿ ಬರುತ್ತೆ, ಹೋರಾಟಕ್ಕೆ ಮುಂದೆ ಬರ್ತಕ್ಕಂಥ ಒಂದು ಸನ್ನಿವೇಶ ಉದ್ಭವ ಮಾಡ್ಕೊಡೋಕೆ ದಾರಿ ನೀವೇ ಮಾಡ್ಕೊಡ್ತಾ ಇದ್ದೀರಿ ಅಂತಕ್ಕಂಥದ್ದು ಕಲರ್ಸ್ ಕನ್ನಡಕ್ಕೆ ನಾವು ಸ್ಪಷ್ಟವಾಗಿ ಹೇಳೋಕ್ಕೆ ಇಚ್ಛೆ ಪಡ್ತೀನಿ ಸರ್.
ಕಟ್ಟಿರೋ ಬಿಗ್ ಬಾಸ್ ಮನೆಯೇ ಬೋಗಸ್ ಬುನಾದಿಯ ಮೇಲೆ ಅಂದ್ರೆ ಮನೆಯ ಒಳಗೆ ಏನ್ ನಡಿಬಹುದು ಅಂತ ನೀವೇ ಯೋಚನೆ ಮಾಡಿ. ಮತ್ತೆ ಮೀಟ್ ಮಾಡೋಣ ಸಿನಿಮಾಸ್ನ ಮತ್ತೊಂದು don't care ಎಪಿಸೋಡ್ನಲ್ಲಿ. cinemas ಇದು no bogus no prejudice. Subscribe ಮಾಡ್ಕೊಳ್ಳಿ, ಸರ್ಪ್ರೈಸ್ ಕಾದಿದೆ. ಧನ್ಯವಾದಗಳು.
ಇವತ್ತು ಜನಗಳ ಒಂದು ಮಧ್ಯದಲ್ಲೇ ಇವತ್ತು ಚರ್ಚೆ ನಡೀತಾ ಇರ್ತಕ್ಕಂಥದ್ದು.